ನೋಡಿ ನೋಡಿ, ಈಗ ಇದು ರಸ್ತೆನಲ್ಲಿ 5 ಅಡಿ ಮೋರಿ ತೆಗ್ದಿದ್ದಾರೆ, ಅಂದರೆ 5 ಅಡಿ ಟ್ಯಾಪರ್ ತೆಗ್ದಿದ್ದಾರೆ. ಇದಕ್ಕೆ ಕಾರಣ, ಇದಕ್ಕೆ ಜನರಲ್ ಲೈಸೆನ್ಸ್ ಕೊಡಬಾರ್ದು, ಇವ್ರು ಈ ಥರ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾನು ಅಬ್ಜೆಕ್ಷನ್ ಕೊಟ್ಟೆ. ಅಬ್ಜೆಕ್ಷನ್ ಕೊಟ್ಟರು, ಆದರೂ ಅಧಿಕಾರಿಗಳು ನೋಡಿ ಇಲ್ಲಿದೆ ಮೋರಿ, ಮೋರಿಯಿಂದ 5 ಅಡಿ ಟ್ಯಾಪರು. 1-1.5 ವರ್ಷದಿಂದ ಇದ್ರ ಬಗ್ಗೆ ಹೇಳ್ತಾನೆ ಇದ್ದೀನಿ, ದಯವಿಟ್ಟು ಈ ಥರ ಕೊಡಬೇಡಿ, ಜನರಲ್ ಲೈಸೆನ್ಸ್ಗಳು ಕೊಡಬೇಡಿ, ಇವ್ರು ಈ ಥರ ಅಧ್ವಾನ ಮಾಡ್ತಾ ಇದ್ದಾರೆ ರಸ್ತೆಗಳನ್ನೆಲ್ಲ. ರಸ್ತೆಗಳಿಗೆ 5 ಅಡಿ 10 ಅಡಿ ಬರ್ತಾ ಇದ್ದಾರೆ, ಎಲ್ಲ ಮನೆಗಳು ಇದೇ ಥರ ಮಾಡ್ತಾ ಇದ್ದಾರೆ, ಕೊಡಬೇಡಿ ಅಂತ ಅವ್ರಿಗೆ ಎಷ್ಟು ಹೇಳಿದ್ರು ಅಧಿಕಾರಿಗಳು ಜನರಲ್ ಲೈಸೆನ್ಸ್ ಕೊಡುವಾಗ ಅವ್ರು ಕೊಡೋ ಕೆಲವು ಅವಿವೇಕಿ ಅಧಿಕಾರಿಗಳು ಕೆಲವರು ಅವ್ರು ಕೊಡೋ ಹಣಕ್ಕೆ ಆಸೆ ಬಿದ್ದು ನೋಡಿ ಈ ಥರ ಲೈಸೆನ್ಸ್ಗಳು ಕೊಟ್ಟು ಈ ಥರ ಅವರೇ ನಿಂತ್ಕೊಂಡು ಮನೆಗಳು ಕಟ್ಟಿಸ್ತಾ ಇದ್ದಾರೆ. ಎಷ್ಟೆಷ್ಟು ಉದಾಹರಣೆಗೆ ಇಲ್ಲಿ ನೋಡಿ, ಅಲ್ಲೊಂದು ಜಾಗದಲ್ಲಿ ನೋಡಿದೆ, ಇಲ್ಲಿ ನೋಡಿ, ಇದು ಅವ್ರ ಸೈಟು. ಸೈಟಿಂದ 10 ಅಡಿ ಇದೆ ರೋಡ್ಗೆ. ಇದ್ರ ಬಗ್ಗೆ ನಾನು ವಾರ್ಡ್ ಸಭೆ, ಗ್ರಾಮ ಸಭೆಗೆಲ್ಲ ಅರ್ಜಿಗಳು ಕೊಟ್ಟಿದ್ದೀನಿ, ದಯವಿಟ್ಟು ಈ ಥರ ಆಗ್ತಾ ಇದೆ, ನೀವು ಜನರಲ್ ಲೈಸೆನ್ಸ್ ಕೊಡೋಕೆ ಪರಿಶೀಲನೆ ಮಾಡಿಕೊಡಿ ಅಂತ. ನೋಡಿ, ಇದು ಅವ್ರ ಅಪ್ಪನ ಮನೆ ಆಸ್ತಿನಂತೆ ರಸ್ತೆಗಳಲ್ಲಿ ನೋಡಿ ಈ ಥರ ಏನೋ ಮೆಟ್ಲುಗಳು ಮಾಡ್ಕೊಂಡು ಟ್ಯಾಪರ್ಗಳು ತಗೊಂಡು ನೋಡಿ ಈ ಥರ ಮಾಡ್ಕೊಂಡಿದ್ದಾರೆ. ನೋಡಿ ಇಲ್ಲಿದೆ ಮೋರಿ, ಇಲ್ಲಿರೋದು ಮೋರಿ, ಇದ್ರ ಮೇಲೆ ಕಲ್ಲು ಹಾಕಿದ್ದಾರೆ. ನೋಡಿ ಇಲ್ಲಿಂದ 10 ಅಡಿ ಇದು ಏನೋ ರಸ್ತೆಗೆ ಇಳಿಸಿರೋದು. ಇವೆಲ್ಲ ಇವ್ರಿಗೆ ಅಧಿಕಾರಿಗಳು ಕಣ್ಣು ಕಾಣಿಸಲ್ಲ, ನಾವು ಅಬ್ಜೆಕ್ಷನ್ ಕೊಟ್ರೆ. ನೋಡಿ ಸ್ವಂತ ಜಾಗ ಅಂದ್ಬಿಟ್ಟು ಎಲ್ಲ ಕಟ್ಕೊಂಡು ಮೋರಿಗಳ ಮೇಲೆ ನೋಡಿ ದೊಡ್ಡ. ಇದು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಡೀತಾ ಇರೋ ನೆರಳೂರು, ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ನೆರಳೂರು ಗ್ರಾಮ ಪಂಚಾಯತಿಯ ನೆರಳೂರಿನ ಸ್ಥಳಗಳಿವು. ಇನ್ನು ಸುಪ್ರೀಂ ಕೋರ್ಟ್ ಅವರು ಕೋರ್ಟಲ್ಲಿ ಇಲ್ಲ ಇದು ವಿದ್ಯುತ್ ಕೊಡೋದಿಲ್ಲ, ನೀವು ಈ ತರ ರಸ್ತೆಗಳೆಲ್ಲ ಕಟ್ತೀರಾ ಅಂತ ಅವ್ರು ಪರ್ಮಿಷನ್ ಕೊಡೋದು ಸತ್ಯವಾದ ಮಾತದು. ಯಾಕಂದ್ರೆ ನೋಡಿ ಈ ತರ ಎಲ್ಲ ಮಾಡಿದಾಗ ಇನ್ನೇನ್ ಮಾಡ್ತಾರೆ, ಪಬ್ಲಿಕ್ ಎಷ್ಟು ತೊಂದರೆ ಆಗುತ್ತೆ ಇದು. ಆದ್ರೆ ಅಧಿಕಾರಿಗಳು ಎಷ್ಟು ಸತಿ ಅರ್ಜಿಗಳು ಕೊಟ್ಟರು, ಎಷ್ಟು ಅವ್ರಿಗೆ ಮನವಿ ಮಾಡಿದ್ರು ತಲೆ ಕೆಡ್ಸ್ಕೊಂತಲ್ಲ. ಬರೀ ಇದು ಉದಾಹರಣೆ ಒಂದು 3 ಮನೆ ತೋರಿಸಿದ್ದೀನಿ ಅಷ್ಟೇ, ಈ ತರದ್ ನೂರಾರು ಮನೆಗಳಿವೆ. ದಯವಿಟ್ಟು ಈ ಕೂಡಲೇ ತಗೊಬಂದು ಇವೆಲ್ಲ ತೆರವುಗೊಳಿಸಿ, ನಮ್ಮ ಸರ್ಕಾರಿ ಸೊತ್ತಿದೆಲ್ಲನೂ ರಸ್ತೆಗಳಲ್ಲಿ ಇವರು ಅವ್ರ ಅಪ್ಪನ ಮನೆ ಆಸ್ತಿ ತರ ಕಟ್ಕೊಂಡಿದ್ದಾರೆ. ದಯವಿಟ್ಟು ಇದೆಲ್ಲ ತೆರವುಗೊಳಿಸಿ ಅಂದ್ಬಿಟ್ಟು ನಾನು ಗ್ರಾಮ ಪಂಚಾಯಿತಿಯಲ್ಲಿ, ಗ್ರಾಮ ಸಭೆಗಳಲ್ಲಿ, ವಾರ್ಡ್ ಸಭೆಗಳಲ್ಲಿ ಎಲ್ಲದರಲ್ಲೂ ಮನವಿ ಮಾಡಿದ್ರು. ಇಲ್ಲಿವರೆಗೂ ಒಂದೇ ಒಂದು ತೆರವು ಮಾಡಿಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಕೆಲವು ಅವಿವೇಕಿ ಅಧಿಕಾರಿಗಳು. ಇವ್ರು ಕೂಡ ಹಣಕ್ಕೋಸ್ಕರ ಲೈಸೆನ್ಸಲ್ಲಿ ಬರೋ ಹಣಕ್ಕೋಸ್ಕರ ಇವ್ರಿಗೆಲ್ಲ ಈ ತರ ಪರ್ಮಿಷನ್ಗಳು ಕೊಡ್ತಾ ಇದ್ದಾರೆ. ದಯವಿಟ್ಟು ಈ ಕೂಡಲೇ ಇದು ನಿಲ್ಲಬೇಕು ಮತ್ತೆ ತೆರವಾಗಬೇಕು ಅಂದ್ಬಿಟ್ಟು ಎಲ್ಲರಲ್ಲೂ ಮನವಿ ಮಾಡ್ಕೊಂತೀನಿ. ಹಾಗೂ CEO ಅವ್ರಿಗೆ, ಅಂದ್ರೆ ಮುಖ್ಯ ಅಧಿಕಾರಿಗಳು CEO ಜಿಲ್ಲಾ ಪಂಚಾಯತಿ ಅವ್ರಿಗೂ ಮನವಿ ಮಾಡ್ತೀನಿ, ದಯವಿಟ್ಟು ಇನ್ಸ್ಟ್ರಕ್ಷನ್ ಕೊಡಿ PDO ಅವ್ರಿಗೆ ಮತ್ತೆ ಗ್ರಾಮ ಪಂಚಾಯತಿ ಅವ್ರಿಗೆ, ಈ ತರ ಅವಿವೇಕಿ ಕೆಲಸಗಳು ಮಾಡೋರ ವಿರುದ್ಧ ಕಠಿಣವಾದ ಕ್ರಮ ಜರುಗಿಸಬೇಕು ಅಂದ್ಬಿಟ್ಟು ನಾನು ಅವರಲ್ಲಿ ಮನವಿ ಮಾಡ್ತೀನಿ. ನೋಡಿ ರಸ್ತೆಗಳನ್ನ ಯಾವ ರೀತಿ ಮಾಡಿದ್ದಾರೆ ನೋಡಿ, ಹತ್ತತ್ತಡಿ ರಸ್ತೆಗಳು ತಗೊಂಬಂದು ಇವರು ಇದು ಮಾಡಿದ್ರೆ ಆ ಕಡೆ ಅವನ ಹತ್ತಡಿ ಈ ಕಡೆ ಅವನ ಬಂದ್ರೆ ಪಬ್ಲಿಕ್ ಹೆಂಗ್ ಓಡಾಡೋದು? ಕೇಳೋರಿಲ್ಲ ಮಾಡೋರಿಲ್ಲ. ಕೇಳಿದ್ರೆ ಏ ಇವ್ರ್ಯಾರು ಇದು ಯಾರೋ ಒಬ್ರು ಕರ್ಕೊ ಬರ್ತಾರೆ, ಏ ನಮ್ದು ನಿಮ್ದು ಅಂತ. ಈಗ ನೋಡಿ ಈ ತರ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ಕಡಿವಾಣ ಬೀಳ್ಬೇಕು.